ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಅಣ್ಣ, ಚಪ್ಪಲಿಗೆ ಎಷ್ಟು ಕೊಟ್ಟಿ?
ನಾನಪ್ಪ ಹದಿನೈದು ನೂರು ರೂಪಾಯಿ ಕೊಟ್ಟಿ ನೋಡ್ತಮ್ಮ ನೀನು.
ನಾ ಒಂದ್ ಎರಡುವರೆ ಸಾವಿರ ಕೊಟ್ಟಿ ನೋಡೋಣ ಇವಕ್ಕ.
ಅವನೇನ್ ಕಾಲಾಗ ಹಾಕೋತೀವ, ಅವನ ಮುಕ್ಕಳಾಗ ಹಾಕೋತೀವ? ನೀ ಸಾಲಿಯಲ್ಲಿ ತನ ಕಲ್ತಿದೀಯ?
ನಾ ಬಿ ಎ ಕಲ್ತಿ ನೋಡಪ್ಪ.
ಕಲಿಯುದ ಯಾರ ಅಕ್ಷರ ಕಲ್ತಿ ಅದ್ನ ಉಲ್ಟಾ ಅಂತಿ. ಬಿ ಎ ಬರಲ್ಲದ, ಎ ಬಿ ಬರ್ತದ.
ಏ, ನೀ ನನ್ನ ಇಪ್ಪತ್ತು ರೂಪಾಯಿ ಕೊಡಿ.
ಏ, ನಾನು ಇಪ್ಪತ್ತು ರೂಪಾಯಿ ಕೊಡ್ಲಿ.
ಏ ಏ ಎದಕ್ ಜಗಳ ಆಡತ್ತಿರ್ಲಿ?
ನೀ
ರೊಕ್ಕ ಕೊಡ್ಬೇಕು ಅಣ್ಣ.
ರೊಕ್ಕ ಕೊಡ್ಬೇಕು ಇಷ್ಟ.
ಏ ತೋಲೆ, ನಾ ಯಾರ
ಏ ತೋಲೆ, ನಾನು ಯಾರು ಅಂತ ಇರಲ್ಲ.
ತೋಲೆ, ನಾನು ಯಾರು ಅಂದ್ರ
ತಾಲೆ.
ಎಲ್ಲಾ ಜಗಳ ಮುಗಿತ್ಲಾ? ತೊಂಬರ ಒಂದ್ ಇಪ್ಪತ್ತು ರೂಪಾಯಿ.
ಹೇಳ, ಎಲ್ಲದಿ? ನಮ್ಮ ಮಡದಾಗ ಅದಾನೆ. ಬರ್ತೀನಿ ತಡಿ. ಹ್ಮ್, ಬಾ.
ಏ, ತೋಲೆ, ತೋಲೆ, ಏ, ಕೊಡ್ರಿಲೇ, ಮೂರ್ ಮಂದಿ ಇತ್ತಾಗ್ ಬಾ, ಇತ್ತಾಗ್ ಬಾ, ಇತ್ತಾಗ್ ಬಾ, ಇತ್ತಾಗ್ ಬಾ.
ಚೀಟಿ ಬಂದಿ, ಚೀಟಿ ಬಂದಿ. ಏ, ಹೊಡಿ, ಹೊಡಿ.
ಏ, ವಾಲಕ್ಕೋಲೆ, ವಾಲಕ್ಕೋ, ವಾಲಕ್ಕೋ, ಹೊಡಿ, ಹೊಡಿ, ಹೊಡಿ. ಇತ್ತಾಗ್ ಬಾ, ಇತ್ತಾಗ್ ಬಾ. ರಿವಾ, ಹಾ, ಕೊಟ್ಟಿ ನೋಡ್, ಕೊಟ್ಟಿ ನೋಡ್, ಟೋಕನ್ದಾಗ.
ಬಾ, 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 ಬಾ.
ಏ, ಬಾರ್ರಿ, ನನ್ನ ಜಾಗ ಎನಿಮಿ ಅದಾರ ಬರ್ರಿ, ಎನಿಮಿ ಅದಾರ ಬರ್ರಿ. ಹಾ, ಕಟ್.
ಮ್ಯಾರೇಜ, ಅರೇಂಜ್ ಮ್ಯಾರೇಜ.
ಆಕಿ ಅದಕ್ಕಂತ ಅದಕ್ಕೆ ಸೈ. ನಾನ ದೊಡ್ಡವ ಆದ್ಮೇಲೆ ಬಡ್ರಿಗೆ ಬಾಳ ಮಂದಿಗೆ ಹೆಲ್ಪ್ ಮಾಡ್ಬೇಕಂತ ಮಾಡಿದ್ದೆ.
ಈಗ ಮಾಡ್ಬೇಕಿಲ್ಲ, ಇಷ್ಟು ದೊಡ್ಡವಾಗಿ ಹೋಗಿ ಹೋಗಿ ಮಾಡೋದು.
ನನಗೂ ಈಗ ಗೊತ್ತಾಗೈತಿ ದೊಡ್ಡವ ಆದ್ಮೇಲೆ ಬಡವಾಗಿ ಅನ್ನೋದು. ಓ, ನಾ ಸ್ವಲ್ಪ ಫೋನ್ ಕೊಡ, ನಮ್ಮ ಹುಡುಗಿ ಗಂಡ ಈಗ ಹೊರಗೆ ಹೋಗ್ಯಾನಂತ, ಸ್ವಲ್ಪ ಫೋನ್ ಹಚ್ತೀನಿ.
ತಗೋರೋ ಮಾರ್ರೆ, ಅದಕ್ಕೇನಾಗೈತಿ?
ಇದೇನು my love ಅಂತ ಸೇವಾ ಐತ್ಲಾ ನಿಂದ್ರೊಳಗ?
ಅಪ್ಪ ಅಪ್ಪ, ನೀವು ಹೊಲ ಕೆಲಸ ಮಾಡ್ಬೇಡ.
ಗೊತ್ತಿತ್ಲೆ ನನಗ, ನನ್ನ ಮಗ ಒಂದಲ್ಲ ಒಂದಿನ ಹೊಲ್ದಾಗಿನ ಕೆಲಸ ಬಿಡಿಸಿತ್ತ ಗೌರ್ಮೆಂಟ್ ನೌಕರಿ ತಗೊಂಡ್ ಜಾಬ್ ಮಾಡ್ತಾನ ಅನ್ನೋದು ಗೊತ್ತಿತ್ಲೆ ನನಗ.
ನಾ ಹೊಲ ಮನಿ ಇನ್ಸ್ಪೆಕ್ಟರ್ ಸೋತ್ ಬಿಟ್ಟಿನಿ.
ನಮ್ದು ಇದೇ ಊರು.
ಏನ್ ಮಾಡ್ತಾನೆ ಕೆಲಸ ಇಲ್ಲಿ?
ಇಲ್ಲೇ ಕಾಡಲ್ಲಿ ಹುಲಿಗಳನ್ನೆಲ್ಲ ಮೇಸ್ಕೋತಾ ತಿರ್ಗಾಡ್ತೀನಿ.
ಸಂಜೆ ತಗೊಲ್ಲ ನಿನಗ?
ಹೈ, ವೀರಪ್ಪನು ನಮ್ಮಪ್ಪನು ದೋಸ್ತ ಅದ ಹೋಗ್ಲಿ.
ಡೈಲಾಗ್ ಹೋಗಿಲಿ.
ಹೋಗಿರ ಹೋಗಿ.
ನೋಡ, ನಾ ತಿಂತೀನಿ ನಿಮ್ಮಲ್ಲ, ನಾ ತಿಂತೀನಿ ನಿಮ್ಮಲ್ಲ.
ನಿನ್ನ ಬಾಯಾಗ.